ಅಯ್ಯೋ, ನಾನು ಯಾವಾಗ ರೆಡಿ ಆದ್ನಿ? ಯಾಕೆ ನಾನು ಈ ರೀತಿ ರೆಡಿ ಮಾಡಿದಿ? ನಾನು ಯಾಕೆ ಈ ರೀತಿ ರೆಡಿ ಮಾಡಿದಿ ನೀನು? ನಾನು ಯಾವಾಗ ಹಿಂಗೆ ರೆಡಿ ಆದ್ನಿ? ನಾನು ಯಾರು ರೆಡಿ ಮಾಡಿದ್ದು?
<laughs> ನಾನ ನಿನ್ನ ರೆಡಿ ಮಾಡಿದ್ದು. ನಿನಗೆ ಸೀರೆ ಉಡ್ಸಿದ್ದು ನಾನ. ನಾನ ನಿನ್ನ ನಾಗು ಮಾಮನ ಉಡ್ಸಿದ್ದು. ಎಲ್ಲ ಬಿಚ್ಚಿ ಸೀರೆನ ಉಡ್ಸಿ ನಿನ್ನನ್ನು ರೆಡಿ ಮಾಡಿ ನಿನ್ನ ಎಬಿಸಿ ತಾಳಿ ಕಟ್ಟಿದ್ರಾತಂತ ಹೇಳಿ ಎಬ್ಸಿದ್ ನಿನ್ನೇನು. <laughs> ಹೆಂಗೆ ಕಾಣಕತ್ತನ ಈ ಡ್ರೆಸ್ನ್ಯಾಗ? ಮಸ್ತ್ ಕಾಣಕತ್ತನಲ್ಲ, ಕಾಣ್ತಿರ್ತಾನ. ಮತ್ತು ಏನು ಕಮ್ಮಿ ಆಗೈತೆ ನನಗೆ? ಹೀರೋ ಹೀರೋ ಇದ್ದಂಗದನ. ನನಗೆ ನಿನಗೆ ಸರಿಯಾದ ವರ ಯಾವನವನ ಶಶಿ ಅಂತ ಶಶಿ ಅವನ್ ಬೇಕಾಗ್ಯಾನೆ ನಿನಗೆ? ನಾನು ಇಷ್ಟು ಚಂದದನ, ನಾನು ಬಿಟ್ಟ ಅವ ಬೇಕಾಗ್ಯಾನೆ ನಿನಗೆ? ಹೆಂಗೆ ಮದ್ವೆ ಆಗ್ತಿದಿ? ಈಗ ನಾನು ನಿನಗೆ ತಾಳಿ ಕಟ್ತೀನಲ್ಲ, ಈಗಾಗಲೇ ನಿನ್ನ ಎಲ್ಲನೂ ನೋಡ್ಬಿಟ್ಟಿದ್ದನು. ಇನ್ನು ಅವನು ಹೆಂಗೆ ಮದುವೆ ಆಗ್ತಿದಿ? ನಿನಗೇನು ನಾಚಿಕೆ ಆಗಂಗಿಲ್ಲೇನು? ಒಬ್ಬ ಗಂಡ್ಸ ನಿನ್ನೆಲ್ಲನೂ ನೋಡಿದಾನಂದ್ರೆ ನೀನು ಅವನಿಗೆ ಸ್ವಂತ. ಇದಾದ್ರೂ ಗೊತ್ತೇ ನಿನಗೆ?
ಏನು ಹೇಳ್ತಿ ಮಮ್ಮ ನೀನು? ನೀ ಹೇಳೋದೆಲ್ಲ ಸುಳ್ಳು. ನಾನು ನೀನು ಹಿಂಗೆ ಉಡಿಸಿದಿ ನನಗೆ? ನೀನು ಸೀರೆ ಉಡಿಸಕ್ಕೆ ಬರ್ತದೇನ? ಎಲ್ಲ ಸುಳ್ಳು ಹೇಳ್ತದಿ. ನನಗೆ ಮಬ್ಬಿನ ಗುಳಿಗೆ ಕೊಟ್ಟೆ, ನೀನು ಈ ರೀತಿ ನನ್ನ ರೆಡಿ ಮಾಡಿದಂತ ಸುಳ್ಳು ಹೇಳ್ತೇನೆ. ನಾನು ನಂಬಂಗಿಲ್ಲ, ನಾನು ನಂಬಂಗಿಲ್ಲ.
ನಾ ಸುಳ್ಳು ಹೇಳಿದ್ರೆ ಅಲ್ಲೇ ಬೆಡ್ ಐತಿ ನೋಡು, ಅಲ್ಲೇ ಮಲಗಿಸಿ ನಿನ್ನ ರೆಡಿ ಮಾಡೀನಿ. ನಿನ್ನ ರೆಡಿ ಮಾಡಿ ಮತ್ತೆ ನಿಂಗೆ ಎದ್ದು ಓಡಿಗಿಟ್ರೆ ಏನು ಮಾಡೋದು ಅಂತೇಳಿ ತಂದು ಚೇರ್ ಮೇಲೆ ಕುಂದ್ರಿಸಿನಿ. ಚೇರ್ ಮೇಲೆ ಕುಂದ್ರಿಸಿ ಹಾರ ಹಾಕಿನಿ. ಹಾರ ಹಾಕಿ ತಾಳಿ ಕಟ್ಟಬೇಕನ್ನಾಕತ್ತಿದ್ನೆ. ಎದ್ದ ಮೇಲೆ ತಾಳಿ ಕಟ್ಟಿದ್ರಾತಂತ ಹೇಳಿ ಕಾಕೊಂತಾನೆ ನಿಂತಾನ. <laughs> ಈಗ ನಿನಗೆ ತಾಳಿ ಕಟ್ತಾನ. ಅಲ್ಲೇ ಶಶಿ ನನ್ನ ರೋಜಾನ್ ಜೊತೆ ಮದುವೆ ಆಗತ್ತಾನ, ನಾನು ಇಲ್ಲಿ ನಿನ್ ಜೊತೆ ಮದುವೆ ಆಗ್ತಾನ. ಅಲ್ಲಿ ಎಲ್ಲರ ಮುಂದೆ ಅವ್ರ ಮದುವೆ ಆಗತೈತಿ, ಇಲ್ಲಿ ನಾನು ನೀನು ಇಬ್ಬರ ಮದುವೆ ಆಗತ್ತವ. ಆ ದೇವ್ರ ಆಶೀರ್ವಾದ ಮಾಡ್ತಾನ ತಗೋ, ಏನ್ ಯೋಚನೆ ಮಾಡ್ಬೇಡ, ನಾನು ನಿನ್ ಚಂದ ಗೊತ್ತು ನೋಡ್ಕೋತಾನಂತ. <laughs>
ಮಾಮ, ನಿನ್ನ ಕೈ ಮುಗಿತೀನಿ ಮಾಮ, ನನ್ನ ಬಿಟ್ಬಿಡು ಮಾಮ. ನನಗೆ ಯಶಿ ಅಂದ್ರೆ ಭಾಳ ಇಷ್ಟ ಅಂತ ಇಲ್ಲಿವರೆಗೂ ನಿಂಗೆ ಹೇಳ್ಕೊಂತ ಬಂದನ, ಆದರೂ ನಿಂಗೆ ಅರ್ಥ ಆಗಲ್ತೇನ. ಇಲ್ಲಿಗೆ ನಾನು ನಿನ್ನ ಕಟ್ಟಕ್ಕೆ 4 ದಿನ ಅಂತ. ನಾನು ಬಿಟ್ಬಿಡು ಮಾಮ, ನಿನ್ನ ಕೈ ಮುಗಿತೀನಿ, ನಾನು ಬಿಟ್ಬಿಡು. ಅಮ್ಮ ಎಲ್ಲಿದೆಯಮ್ಮ ನೀನು? ಬೇಕಂದಾಗೆಲ್ಲ ಬರ್ತಿದ್ದೆ, ಇವಾಗ ಯಾಕೆ ಬರಾಕತ್ತಿಲ್ಲ ನೀನು? ನನ್ನ ಮಗಳು ಇಷ್ಟು ಕಷ್ಟದಲ್ಲಿದ್ದಾಳೆ ಅಂತ ನಿನಗೇನು ಅನ್ಸ್ವಲ್ತೇನು? ನಿನಗೆ ಬಂದಿಟ್ಟು ನನ್ನ ಮೇಲೆ ಕರುಣೆ ಪ್ರೀತಿ ಅನ್ನೋದು ಏನಿಲ್ಲವೇನಮ್ಮ? ಎಲ್ಲಿದೆಯಮ್ಮ? ಬಾ ಅಮ್ಮ, ಇವನ್ ತಾಳಿ ಕಟ್ತಾ ಇದ್ದಾನೆ ಅಮ್ಮ, ನಂಗೆ ಬಾ ಅಮ್ಮ, ಎಲ್ಲಿದೆಯಾ?
ಸಾಂಗ್ ಹಚ್ಚಿ ಬರ್ತಾನ, ಮಾಂಗಲ್ಯಂ ತಂತು ನಾನೀನ ಅಂತೇಳಿ ಹಚ್ಚಿಟ್ಟು ಬಂದ ನಿಂಗೆ ತಾಳಿ ಕಟ್ತಾನ. ತಡಿ 2 ನಿಮಿಷ.
ಅಯ್ಯೋ ದೇವ್ರಿ, ನೀನಿದೆಯಾ ಇಲ್ವಾ? ನಿನಗೆ ನನ್ನ ಮೇಲೆ ಕರುಣೆ ಅನ್ನೋದೇ ಇಲ್ಲ ನನ್ನ ದೇವ್ರಿ. ಇನ್ನೂ ಬದುಕಬೇಕನ್ನೋ ಆಸೆ ಇತ್ತು, ಆದರೂ ನನ್ನ ಸಾಯಿಸ್ಬಿಟ್ಟೆ. ಈಗ ನನ್ನ ಮಗಳು ಕಷ್ಟದಾಗದಾಳ, ಆಕಿನ ಕಾಪಾಡ್ಬೇಕಂದ್ರೆ ನನ್ನ ಶಕ್ತಿ ಎಲ್ಲ ಕಿತ್ಕೊಂಡ್ಬಿಟ್ಟಿರ ದೇವ್ರಿ. ಏನು ಮಾಡ್ತೀವೋ ಬಿಡ್ತೀರೋ ನನಗೆ ಗೊತ್ತಿಲ್ಲ. ನೀ ಇರೋದು ನಿಜ ಆಗಿದ್ರೆ ನನಗೆ ಒಳಗೆ ಹೋಗಕ್ಕೆ ಅವಕಾಶ ಮಾಡಿಕೊಡು. ನಿನ್ನ ಕಲ್ಲಾಗಿದ್ರೆ ನನ್ನ ಕೈಯಿಂದ ಏನೂ ಆಗದೆ ನಾನು ಇಲ್ಲಿಂದ ಕರ್ಕೊಂಡ್ಬಿಡು. ಈ ರೀತಿ ಇದ್ಕೊಂಡು ನನ್ನ ಮಕ್ಕಳ ಕಷ್ಟದಾಗ ನೋಡೋಕ್ಕಾಗತ್ತಿಲ್ಲ. ಅಮ್ಮ ತಾಯಿ ಎಲ್ಲಿದೆಯಾ? ಜಗನ್ಮಾತೆ, ನನಗೆ ಶಕ್ತಿ ಕೊಡು, ನನಗೆ ಶಕ್ತಿ ಕೊಡು. ನನ್ನ ಮಗಳ ಜೀವನ ಹಾಳಾಗತ್ತತೆ, ಆಕಿನ ಕಾಪಾಡಕ ನನಗೆ ಶಕ್ತಿ ಕೊಡು ತಾಯಿ. ತಂದೆ ಶಿವಪ್ಪ, ನಂಗೆ ಶಕ್ತಿ ಕೊಡು.
ಅಯ್ಯೋ, ಇನ್ನ ಪ್ರೀತಿ ಯಾವಾಗ ಬರ್ತಾಳ? ಆಕಿಗೋಸ್ಕರ ಕಾದು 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 ಸಾಕಾತು. ಮದ್ವೆಗೆ ನಾನೆಲ್ಲ ರೆಡಿಯಾಗಿ ನಿಂತನು, ಈಗ ಇನ್ನ ಬರೋಳಲ್ಲ.
ಏನಪ್ಪಾ ಶಶಿ, ನಮ್ಮ ಪ್ರೀತಿಗೋಸ್ಕರ ಕಾಯಕತ್ತಿ ಏನ? ಬರ್ತಾ ತಡಿ 2 ನಿಮಿಷ. ನಿಮ್ಮ ಅವ್ವ ಕರ್ಕೊಂಬರಕ್ ಹೋಗ್ಯಾ ಗಿರ್ಜಾವ್.
ಅಯ್ಯೋ ಅಂಜಿ, ನೀನನ? ನಾನು ಯಾರು ಬಂದ್ರನಂತೆ ಒಮ್ಗಿಲಿ ಗಾಬರಿ ಆದ್ ನನಗೆ.
ಅದ್ಯಾಕೆ ಗಾಬರಿ ಆಕತಿ? ಯಾರು ಬಂದ್ರಂತ ಕೆಲ್ಸ ಗಾಬರಿ ಯಾಕೆ ಪಡೋದು? ಭಾರಿ ಚಂದ ಕಾಣಕತ್ತಾಳ ಬಿಡು. ಪ್ರೀತಿ ಭಾರಿ ಮಸ್ತ್ ಕಾಣತ್ತೀಯವ. ಅಯ್ಯೋ, ನನಗೆ ಭಯ ಆಗತ್ತಲ್ಲ. ಇವನ್ ಕಡೆಯಿಂದ ನಾನು ತಲೆ ಕಟ್ಸ್ಕೊಂಡ್ಬಿಡ್ಬೇಕನ? ಇವ್ ನನ್ನ ಚಲೋ ತಗ ನೋಡ್ಕೊತಾನ ಅಂತ ಗೊತ್ತು, ಆದ್ರೆ ಒಂದಲ್ಲ ಒಂದಿನ ಪ್ರೀತಿ ಇಲ್ಲ ಅಂತ ಗೊತ್ತಾದ್ರೆ ಇವ್ ನನ್ನ ಜೊತೆ ಜೀವನ ಮಾಡ್ತಾನ? ನನಗೆ ಯಾಕೋ ಅಂಜಿಕೆ ಭಾಳ ಬರಾಕತ್ತೈತಿ. ಇಲ್ಲಿರಕ್ಕೂ ಆಗೋಲ್ತು. ಅಲ್ಲಿ ಅವ ಏನು ಮಾಡತ್ತಿರ್ಬೇಕು, ಏನು ಮಾಡತ್ತಾನ ಏನೋ ಒಂದು ತಿಳಿವಲ್ತಲ್ಲ. ಆತಪ್ಪ, ಇನ್ನು ಹಾರ ಹಾಕ್ರಿ. ಹಾರ ಹಾಕ್ಯಾಸ ನಾವು ಮನ್ಯಾಗಿನ ಮುಂದೆ ಅಷ್ಟ ಮಾಡತ್ತೇವ ಇಲ್ಲಿ ಮದ್ವೆ, ಬೇರೆ ಯಾರು ಬರಾತಿಲ್ಲ. ಬಡ ಬಡ ತಾಳಿ ತೊಗೊಂಬಂದನು, ಮಾಲಿ ಹಾಕಿ ತಾಳಿ ಕಟ್ಟಿಬಿಡುವಂತೆ.
ಹೌದು ಅಜ್ಜಿ, ಆಯ್ತು. ನಿಲ್ಸಿ, ಇದನ್ನೆಲ್ಲ ನೀವು ಮುಂದುವರ್ಸಕ್ಕೆ ಹೋಗ್ಬೇಡ್ರಿ. ಇದನ್ನ ಇಲ್ಲಿಗೆ ನಿಲ್ಸ್ರಿ. ಏಯ್, ಯಾರೇ ನೀನು? ಯಾರು ನೀನು? ನನ್ನ ಅಕ್ಕ ನಂಗೆ ಅದಿ ಅಂತೇಳಿ ನಮ್ಮ ಮನೆಗೆ ಬಂದ ಇಲ್ಲಿ ನಾಟಕ ಮಾಡತ್ತಿದಿ. ನೀ ಯಾರಂತ ನನಗೆ ಗೊತ್ತಾಗ್ಬೇಕು. ನೀ ಯಾರಂತ ಹೇಳಿಲ್ಲ ಅಂದ್ರೆ ನಾನು ಪೊಲೀಸರನ್ನ ಕರೆಸ್ತಾನ. ಯಾರ್ಲೇ ನೀನು? ಯಾರಂತ ಹೇಳು. ಅಯ್ಯೋ ಶಿವು, ಏನಾತು? ಯಾಕೆ ನಿಮ್ಮ ಅಕ್ಕನ ಹಿಂಗೆ ಕೇಳಾಕತ್ತಿದಿ? ಈ ರೀತಿ ಎಲ್ಲ ಕೇಳಬಾರ್ದು. ಅಲ್ಲ, ನಿಂಗೆ ಗೊತ್ತಾಗಂಗಿಲ್ಲ ಈಗ ನಿಮ್ಮ ಪ್ರೀತಿ ಅಕ್ಕ ಅಂತ ಹೇಳಿ. ಆದ್ರೆ ನೀನು ಯಾಕೆ ಹಿಂಗೆ ಯಾರ್ಲಿ ನೀನು ಗಿರ್ಲಿ ನೀನು ಅಂತ ಅನ್ನತ್ತಿದಿ ನಿಮ್ಮ ಅಕ್ಕಗ? ಹಾಂ, ಏನಾತು?
ಹೌದು ಶಿವು, ಏನಾತು? ಇಂಥ ಪರಿ ಮಾತಾಡ್ತಿದ್ದಲ್ಲ, ಯಾಕ ಇಷ್ಟು ಸೇಮ್ ಮಾಡ್ಕೊಂಡ ಓಡ್ ಬಂದಿದ್ದಿ? ಏನಾತು?
ಆಕಿ ನಮ್ಮ ಅಕ್ಕನ ಅಲ್ಲ, ಆಕಿ ನಮ್ಮ ಅಕ್ಕ ಅಲ್ಲ. ಆಕಿ ಯಾವಾಗೇನೋ ಗೊತ್ತಿಲ್ಲ. ಈಕಿ ಚಲೋ ಇಲ್ಲ. ನಮ್ಮ ಅಕ್ಕ ನೀನು ಮಾಡ್ಯಾಳ ಈಕಿ. ನಮ್ಮ ಅಕ್ಕ ಎಲ್ಲದ ಅಂತ ಹೇಳೋ ಮಟ್ಟ ಆಕಿನ ಬಿಡ್ದಂಗ. ಮಾಮ, ಆಕಿನ ಗಟ್ಟಿ ಹಿಡ್ಕೊ. ಶಶಿ ಮಾಮ, ಆಕಿನ ಬಿಡಕ್ ಹೋಗ್ಬೇಡ. ನಮ್ಮ ಅಕ್ಕ ಎಲ್ಲದ ಅಂತ ಗೊತ್ತಾಗಬೇಕು. ಈಕಿ ಪ್ರೀತಿ ಅಲ್ಲ. ಈಕಿ ಬ್ಯಾಗ್ನ್ಯಾಗ ಒಂದು ಫೋಟೋ ಐತಿ, ಈಕಿ ನಾಗು ಮಾಮ ಇದ್ದಿದ್ದು. ಆದ್ರೆ ಈಕಿ ಯಾರನ್ನ ಮದುವೆ ಆಗ್ಯಾಳ ಈಗಾಗ್ಲಿ. ಈಗ ನೋಡಿದ್ರೆ ಇಲ್ಲಿ ನಿಮ್ಮನ್ನ ಮದುವೆ ಆಗಿ ಬಂದಾಳ. ನಮ್ಮ ಅಕ್ಕ ಈಕೆ ಅಲ್ಲ, ನಮ್ಮ ಅಕ್ಕ ಈಕೆ ಅಲ್ಲ. ಈಗ ಬಂದಾಗಿಂದ ಅನ್ಸದಿತ್ತು. ಈಕಿ ಮಾತಾಡೋ ಸ್ಟೈಲು, ಈಕಿ ನಡ್ಕೊಳ್ಳೋ ನಡವಳಿಕೆಯಿಂದ ನನಗೆ ಅವಾಗ ಗೊತ್ತಾಗಿತ್ತು. ಆದ್ರೆ ಸತ್ಯ ಹುಡ್ಕಕ್ಕೆ ಹೋಗಿದ್ನಿ. ಇವತ್ತು ನನಗೆ ಸತ್ಯ ಏನೋ ಅಂತ ಗೊತ್ತಾತ. ಈಕಿ ನಮ್ಮ ಅಕ್ಕ ಅಲ್ಲ. ನಮ್ಮ ಅಕ್ಕನೆಲ್ಲ ಇವ್ರು ಮುಚ್ಚಿಟ್ಟಾರ. ನಮ್ಮ ಅಕ್ಕ ಎಲ್ಲ ಅಂತ ಹೇಳು. ನೀ ಹೇಳಿದ್ರೆ ನಾನು ಪೊಲೀಸರನ್ನ ಕರ್ಸಿದ ನೋಡೀಗ. ನಿಜ ಹೇಳ, ಯಾರು ನೀನು? ನನ್ನ ಪ್ರೀತಿ ಇಲ್ದಾಳ ಯಾರು ನೀ? ಇಷ್ಟು ದಿನ ನಾಟಕ ಮಾಡ್ಕೊಂತ ನನ್ನ ಜೊತೆ ಮದುವೆ ಆಗ್ಬೇಕು ಅನ್ಕೊಂಡಿದ್ದಿ? ಯಾರಂತ ಹೇಳಿದ್ರೆ ಸರಿ, ಇಲ್ಲ ಅಂದ್ರ ಶಿವು ಪೊಲೀಸನ್ನ ಕರಿ.
ಅದು ಹೌದು, ನಾ ಪ್ರೀತಿ ಅಲ್ಲ, ನನ್ನ ಹೆಸರು ರೋಜಾ ಅಂತ ಹೇಳಿ ಅವತ್ತು ನೀನು ಲವ್ ಮಾಡತ್ತಂತ ಹೇಳಿ ಬಂದಿದ್ನಲ್ಲ, ಆಕಿನ ನಾನು ನಾನು ನನ್ನನ್ನು ನಾಗೋದನಲ್ಲ ಇವ್ರ ತಮ್ಮ, ಅವನು ಕಳಿಸ್ದ. ಪ್ರೀತಿನ ಒಂದ್ ಕಡೆ ಅವನು ಕಿಡ್ನಾಪ್ ಮಾಡಿಟ್ಟಾನ, ಆಕಿ ಅಲ್ಲಿದ್ದಾಳ. ನಾನು ರೋಜಾ, ನನ್ನ ಏನು ಮಾಡಕ್ ಹೋಗ್ಬೇಡ್ರಿ, ನನ್ನ ಪೊಲೀಸ್ ಹಿಡಿದುಕೊಡ್ಬೇಡ್ರಿ, ನನ್ನ ಬಿಟ್ಬಿಡ್ರಿ. ನಾನೇನು ಬೇಕು ಅಂತ ಮಾಡಲಿಲ್ಲ. ಅವನು ಹಿಂಗೆ ಮಾಡಂತ ಹೇಳಿ ನನಗೆ ಅಂಜಿಕೆ ಹಾಕಿದಾನ. ನಮ್ಮಪ್ಪ ಅಮ್ಮನ್ನ ಅವನ ಕಡೆ ಇಟ್ಕೊಂಡಾನ. ಅದಕ್ಕಾಗಿ ನಾನು ಈ ರೀತಿ ಮಾಡುವಂತ ಪ್ರಸಂಗ ಬಂದೈತಿ. ನಂದೇನೂ ತಪ್ಪಿಲ್ಲ, ನನ್ನ ಬಿಟ್ಬಿಡ್ರಿ, ನಿಮ್ಮ ಕೈ ಮುಗಿತಾನ.
ನನ್ನ ಪ್ರೀತಿ ಎಲ್ದಾಳ ಅಂತ ನೀ ತೋರಿಸಿದ್ರೆ ಸರಿ, ಇಲ್ಲ ಅಂದ್ರೆ ನಿನ್ನ ಮಾತ್ರ ನಾ ಏನು ಮಾಡ್ತಾನೆ ನನಗೆ ಗೊತ್ತಿಲ್ಲ.
ತೋರಿಸ್ತೀನಿ ಪ್ರೀತಿ ಎಲ್ಲದ ನಾನು ತೋರಿಸ್ತೇನೆ. ಈ ಬಟ್ಟೆ ಬಿಚ್ಚಿದಕ್ಕಿನಂದ್ರೆ ಬರ್ತಾನೆ, 2 ನಿಮಿಷ. ಸುಳ್ಳು ಹೇಳ್ತೇನ? ಸುಳ್ಳು ನಡಿ, ನಿನ್ ಜೊತೆ ನಾನು ಬರ್ತಾನೆ. ನನ್ನ ಸಸಿ ತಂದಿದ್ದ ಸಾಡಿ ಕಳೆದ ಕಾಸ ನಡಿ ಬದಲು ಇಲ್ಲಿಂದ. ಬನ್ನಿ, ಈ 2 ನಿಮಿಷ ಕರ್ಕೊಂಡು ಹೋಗ್ತಾನ. ಇವತ್ತ ಅವನ ಆಕಿ ಕೊಳ್ಳಿಗೆ ತಾಳಿ ಕಟ್ಬೇಕಂತ ಅನ್ಕೊಂಡಾನ. ನಾವು ಜಲ್ದಿ ಹೋಗ್ಲಿಲ್ಲ ಅಂದ್ರೆ ಅವನ ಆಕಿನ ಮದ್ವೆ ಆಗಿ ಆಕಿ ಜೊತೆ ಸಂಸಾರ ಮಾಡ್ಬೇಕಂತ ಅನ್ಕೊಂಡಾನ.
ಆದಾಗದಕ್ಕ ನಾ ಬಿಡುದಿಲ್ಲ. ನೀನು ಕರ್ಕೊಂಡು ಹೋದ್ರೆ ಸರಿ, ಇಲ್ಲ ಅಂದ್ರೆ ನೀನು ಇಲ್ಲಿ ಏನು ಮಾಡ್ತಾನೆ ನನಗೆ ಗೊತ್ತಿಲ್ಲ.
ಇಲ್ಲ, ಕರ್ಕೊಂಡು ಹೋಗ್ತಾನೆ. ನನಗೂ ನನ್ನ ಅಪ್ಪ ಅಮ್ಮ ಬೇಕು, ಅದಕ್ಕಾಗಿ ನಾನು ಈ ಥರ ನಾಟಕ ಮಾಡಕ್ ಬಂದನ. ಸರಿ, ಕರ್ಕೊಂಡು ಹೋಗ್ತಾನೆ ನಿಮ್ಮನ್ನ. ನಾನು ನಿಮ್ಮ ಅವ್ರು ಎಲ್ಲಿದಾರ ನನಗೆ ಗೊತ್ತೈತಿ, ನಾನು ಕರ್ಕೊಂಡು ಹೋಗ್ತೇನೆ. ಆದ್ರೆ ನೀವು ನನಗೆ ಏನು ಮಾಡಬಾರ್ದು.
ನಾವು ಏನು ಮಾಡಂಗಿಲ್ಲ. ನೀ ಏನಾದ್ರೂ ನಮ್ಮ ಕೈಯಲ್ಲಿ ತೋರಿಸ್ಲಿಲ್ಲ ಅಂದ್ರೆ, ನಿನ್ನ ಮಾತ್ರ ಪೊಲೀಸರ ಕೈಯಾಗ ಕೊಡ್ಲಿಲ್ಲ ಅಂದ್ರೆ ನನ್ನ ಹೆಸರು ಮಾತ್ರ ಶಿವನಲ್ಲ.
ಇಲ್ಲ ಶಿವು, ನಾನು ಕರ್ಕೊಂಡು ಹೋಗ್ತೇನೆ. 2 ನಿಮಿಷ ಬರ್ರಿ, ನಾನು ಇವಾಗ ಕರ್ಕೊಂಡು ಹೋಗ್ತೇನೆ. ಲೇಟ್ ಆದಂಗೆಲ್ಲ ಅವನ ಪ್ರೀತಿಯ ಮದುವೆ ಆಗ್ಬಿಡ್ತಾನೆ.
ಸರಿ ನಡಿ.
ದೇವ್ರೇ, ನನ್ನ ಕೂಗು ನಿಂಗೆ ಕೇಳಿಸಾತಿಲ್ಲನಪ್ಪ ದೇವ್ರೇ. ಯಾರನ್ನಾದ್ರೂ ಕಳಸರ ಇಲ್ಲ ಕಳಸು.
ಮಾಂಗಲ್ಯಂ ತಂತು ನಾನೇನಾ.
ನಿನ್ ಕೈ ಮುಗಿತೀನಿ, ಬಿಟ್ಬಿಡು ನಾಗು ಮಾಮ, ಬಿಟ್ಬಿಡು ನಾಗು ಮಾಮ, ನನ್ನ ತಾಳಿ ಕಟ್ಬೇಡ ಮಾಮ.
ನಿಲ್ಸು.
ಓಹೋ ಹೋ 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 ಹೋ, ರಾಜ್ಕುಮಾರ ಹುಡುಗಿನ ಬಿಡಿಸ್ಕೊಂಡು ಹೋಗಕ್ಕ ಬಂದ್ಬಿಟ್ಟೇನ? ನಾನಿದ್ದಿದ್ದು ಜಾಗ ನಿನಗೆ ಹೆಂಗ್ ಗೊತ್ತಾತ? ಮದುಮಗನ ರೆಡಿಯಾಗಿ ಬಂದ್ಬಿಟ್ಟಿದಿ. ನಿನ್ನ ಅವಳಿಗೆ ಬಿಟ್ಟು ಕೊಡ್ದಿಲ್ಲ ನಾ. ಏನ್ ಮಾಡ್ತಾನಂತ ನೋಡ್ತೇನ?
ಅಯ್ಯೋ ಅಮ್ಮ.
ಶಶಿ, ನನ್ನ ಕಾಪಾಡು ಶಶಿ. ನನಗೆ ನಿನ್ ಬಿಟ್ಟು ಇವನ್ ಮದ್ವೆ ಆಗಕ್ಕೆ ಇಷ್ಟ ಇಲ್ಲ. ನಾನು ಹೆಂಗಾದ್ರೂ ಇಲ್ಲಿಂದ ಕಾಪಾಡು ಶಶಿ, ಶಶಿ.
ಪ್ರೀತಿ, ನೀ ಏನು ಭಯ ಪಡಬೇಡ, ನಿನ್ನ ಜೊತೆ ನಾನು ಅದನ. ನಾನು ನಿನ್ನನ್ನು ಇವ ಮದುವೆ ಆಗಕ್ಕೆ ನಾನು ಬಿಡಂಗಿಲ್ಲ. ನಾ ಸತ್ರ ಪರವಾಗಿಲ್ಲ, ನೀವು ಮಾತ್ರ ನಿನ್ನ ಮದುವೆ ಆಗೋದಕ್ಕೆ ನಾನು ಬಿಡಂಗಿಲ್ಲ. ನೀನೇನು ಯೋಚನೆ ಮಾಡಬೇಡ ಪ್ರೀತಿ, ಏನು ಯೋಚನೆ ಮಾಡಬೇಡ. ನನ್ನ ಒದ್ದಿತಿ ಹಿಡಿಯೋ ಮಗನೇ.
ಆ ಅಮ್ಮ ತಲೆ, ಅಯ್ಯೋ ಬೋಳಿ ಮಗನೇ, ತಲೆ ಗೊತ್ತು ಬಡಿಸ್ಬಿಟ್ಟಿಲ್ಲೋ ಅಮ್ಮ.
ಪ್ರೀತಿ, ಪ್ರೀತಿ.
ಶಶಿ, ನಾನಿನ್ನ ಭಾಳ ಮಿಸ್ ಮಾಡ್ಕೊಂಡು ಶಶಿ. ನನ್ನ ಜೀವನದಾಗ ಹಿಂಗೆಲ್ಲ ಆಗ್ತದಂತ ಅನ್ಕೊಂಡಿರ್ಕಿಲ್ಲ.
ನಾನು ಇಲ್ಲಿ ಕಡಿಮೆ ಆಕೆ ಗಂಟು ಬಿಚ್ಚೆ ಆಕಿನ ಕರ್ಕೊಂಡು ಹೋಗಕ್ ನೋಡತ್ತಿ. ಇವತ್ತು ನಿಮ್ನಿಬ್ಬರು ನನ್ನ ಸುಮ್ಮನೆ ಬಿಡಂಗಿಲ್ಲ. ಇಬ್ಬರಾಗ ಒಬ್ಬರನ್ನಾರು ಕೊಂದ ಬಿಡ್ತಾನ. ನಿಮ್ಮ ಪ್ರೀತಿ ಇಲ್ಲಿಗೆ ಸಾಯ್ಬೇಕು.
ನಾನು ನಿನ್ನ ಭಾಳ ಮಿಸ್ ಮಾಡ್ಕೊಂಡಿದ್ನಿ ಪ್ರೀತಿ. ನೀ ಇಲ್ದಿದ್ದಕ್ಕೆ ನನ್ನ ಮನಸ್ಸು ಒದ್ದಾಡ್ತಿತ್ತು. ನಾನು ಆ ರೋಸಾನ ನೀ ಅನ್ಕೊಂಡು ಮದುವೆ ಆಗ್ಬಿಡ್ತಿದ್ನಿ. ಆದ್ರೆ ಆ ದೇವರು ಅದಕ್ಕೆ ಅವಕಾಶ ಮಾಡಿಕೊಡ್ಲಿಲ್ಲ. ನೀನು ಇಲ್ಲಿದೆ ಅನ್ನೋದು ನನಗೆ ಗೊತ್ತಾಯ್ತು. ನಿನ್ನ ಏನು ಬಿಟ್ಕೊಡೋ ಮಾತೇ ಇಲ್ಲ.
ನೀನು ಬರ್ತೀಯೋ ಇಲ್ಲೋ ಅಂತ ಅನ್ಕೊಂಡು ನಾನು ಎಷ್ಟು ಒದ್ದಾಡಿದ್ದೀನಿ ಗೊತ್ತಾ? ಎಷ್ಟೆಲ್ಲ ಯೋಚನೆ ಮಾಡಿದ್ದೀನಿ, ಸಾಯ್ಬೇಕು ಅಂತ ಅನ್ಕೊಂಡಿದ್ನಿ ಉಸಿರು ಗಟ್ಟಿಗೆ ಹಿಡ್ಕೊಂಡು. ಆದರೆ ನೀನು ಬರ್ತೀಯ ಅನ್ನೋ ನಂಬಿಕೆ ಮೇಲೆ ನಾನು ಬದುಕಿದ್ನಿ ಗೊತ್ತು.
ಬದುಕಿದ್ದಿ ಬದುಕಿದ್ದಿ, ಈಗ ನಾನ ಕೊಲ್ತಾನ ಸಾಯಿ. ಹೆಂಗೆ ಕೊಲ್ತಾನಂದ್ರ ಚುಚ್ಚಿ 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 ಕೊಲ್ಲಿಲ್ಲ ಅಂದ್ರ ನನ್ನ ಹೆಸರು ನಾಗುನಲ್ಲ. ನೀ ನನಗೂ ಸಿಗಬಾರ್ದು, ಅವನಿಗೂ ಸಿಗಬಾರ್ದು. ಹಿಂಗ ನಡಬರ್ಕ ನೀನು ಸತ್ತೋಗ್ಬೇಕು.